ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಕಳ್ಳತನ ದರೋಡೆ ಪ್ರಕರಣಗಳು ಹೆಚ್ಚಾಗಿವೆ. ಆಲೂರು ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ APMC ರಸ್ತೆಯಲ್ಲಿ ರಾತ್ರಿ ಹೊತ್ತು ಜನರು ಓಡಾಡಬೇಕು ಎಂದರೆ ಅಂಗೈನಲ್ಲಿ ತಮ್ಮ ಪ್ರಾಣವನ್ನು ಹಿಡಿದಿಟ್ಟುಕೊಳ್ಳಬೇಕಾಗಿದೆ. ರಾತ್ರಿ 8 ಗಂಟೆ ದಾಟಿದ ಮೇಲೆ APMC ರಸ್ತೆಯಲ್ಲಿ ಕೆಲ ಪುಂಡರು ದ್ವಿಚಕ್ರ ವಾಹನಗಳನ್ನು ತಡೆದು ಬೆದರಿಸಿ ಕಳ್ಳತನ ಮಾಡುವುದು ಮಾಮೂಲಿಯಾಗಿದೆ. ಆದರೆ ಕಳೆದ ರಾತ್ರಿ APMC ಸಮೀಪದಲ್ಲಿ ಎರಡು ದ್ವಿಚಕ್ರ ವಾಹನಗಳಲ್ಲಿ ಬಂದ ಅಪರಿಚಿತರು ಲಗೇಜ್ ಆಟೋ ತಡೆದು ಡ್ರೈವರ್ನ ಬೆದರಿಸಿ ಕೈಕಾಲುಗಳನ್ನು ಮತ್ತು ಕುತ್ತಿಗೆಗೆ ಹಗ್ಗದಿಂದ ಬಿಗಿದು ದರೋಡೆ ಮಾಡಿದ್ದಾರೆ. ಅಲ್ಲಿನ ಕೆಲವರು ಡ್ರೈವರ್ ದುಸ್ಥಿತಿಯನ್ನು ಕಂಡು ರಕ್ಷಣೆ ಮಾಡಿದ್ದಾರೆ ಎಂದು ಡ್ರೈವರ್ ತಮ್ಮ ಅಳಲನ್ನು ತೋರಿಕೊಂಡರು.
ಅಣ್ಣ
ಹಾ, ಬಿಚ್ಚು ಬಿಚ್ಚು.
ಬಿಚ್ಚಣ.
ಕಾವೇರಿ ಅಣ್ಣ.
ಅಣ್ಣ, ಬೊಗ್ಗುಂಟೆ ಅಣ್ಣ.
ಹಾ.
ಬೊಗ್ಗುಂಟೆ.
ಎಲ್ಲಿಂದ ಬಂದೆ ನೀನ್ ಇವಾಗ?
ಬೊಗ್ಗುಂಟೆ.
ಬಗ್ಲುಗುಂಟ ಗೊತ್ತಣ್ಣ, ಎಲ್ಲಿಂದ ಬಂದೆ ನೀನು?
ಮಾರ್ಕೆಟ್ ಹೋಗ್ತಾ ಇದ್ದೀನಿ.
ಮಾರ್ಕೆಟ್ ಹೋಗೋಣ ಮತ್ತೆ ಎಲ್ಲಿ ನಿಲ್ಲಿಸಿ ಏನಾಯ್ತು?
ಅದೇ ಅಲ್ಲಿ ಮುಂದೆ ಅದಾಕ್ಬಿಟ್ಟು ಕಿತ್ಕೊಂಡ್ಬಿಟ್ರು.
ಫೋನ್ ಎಲ್ಲ ಇಲ್ಲೇ ಐತೆ.
ಫೋನ್ ಎತ್ಕೊಂಡು ಈಗ ಅಲ್ಲಿ ಹಾಕಿದ್ದೆ, ಟಾಪ್ ಕೆಳಕ್ಕೆ ಹಾಕಿದ್ದೆ.
ಏ, ಹಿಂಗ್ ಕಡೆ
ಅಣ್ಣ, ಕಚ್ಕ ಅಣ್ಣ, 9 ಜನ, 9 ಜನ ಅಣ್ಣ.
ಎಲ್ಲಿ ಆಗಿದ್ದು?
ಅದೇ ಮುಂದೆ ಟೌನಲ್ಲಿ. ಕಿತ್ಕ್ ಹಾಕ್ಬಿಟ್ಟಾರಣ್ಣ.
ಸರ್, ಇದ್ರ ಕೀ ಏನಾ? ಗಾಡಿ ಕೀ ಇದ್ರೆ ಗಾಡಿ ಆಫ್ ಮಾಡು.
ನಾವು ಎಳಿಬೇಕು.
ಅಲ್ಲಿ ಸೈಡ್ ಅಲ್ಲಿ ಬಟನ್ ಐತೆ ನೋಡು, ಬಟನ್ ಎಳಿ. ಗಾಡಿ ಆಫ್ ಮಾಡು ಬಿಡು, ಅವ್ರು ಆಫ್ ಮಾಡ್ತಾರೆ ಬಿಡು, ಅವ್ರ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಅವ್ರ ಗಾಡಿ ಕರ್ಕೊಂಡು ನಾನು ಅಲ್ಲಿದ್ದೆ. ಮುಂದೊಂದು ಗಾಡಿ ಇದೆಯಲ್ಲ.
ಹಾ, ನಿಮ್ಗೇನೋ ಗೊತ್ತಿರೋರು ಅವರು. ಇದು ಗಾಡಿ ಆಫ್ ಮಾಡಿ ಹೇಳ್ತೀನಿ. ಅಲ್ಲ, ನಿಮ್ ಗಾಡಿಗೆ ನಿಲ್ಸಂಗೆ ಇಲ್ವಲ್ಲ? ಟೂ ವೀಲರ್ ಆದ್ರೆ ಕಿತ್ಕೊಂತಾರೆ, ನಿಮ್ ಗಾಡಿಗೆ ಸ್ಟಾಪ್ ಇಲ್ವಲ್ಲ, ಡೋರ್ಗಳು ಇರ್ತವೆ.
ನಾಲ್ಕು ಜನ ಬಂದ್ ಮುಂದೆ ನಿಂತ್ಕೊಂಡ್ಬಿಡಿ, ಹಿಂಗ್ ಅಡ್ಡ ಹಾಕ್ಬಿಟ್ರು.
ಅವ್ರು ಹಂಗ ಡ್ರೈವಿಂಗ್ ಬಂದ್ರ.
ಹೋಗಲ್ಲ ಇದು ಸ್ಪೀಡ್
ಅಲ್ಲ, ಸಾಕು.
ಕರೆಕ್ಟ್ ಏನಾ?
ಹೊಡ್ಕೊಂಡು ಹೋಗ್ಬೇಕು.
ಹೊಡ್ಕೊಂಡೆ ಹಿಂಗ್ ಲೈಟ್ ಉಳಿದಿತ್ತಾಗ, ಹಂಗ್ ಲೈಟ್ ಉಳಿದಿತ್ತಾಗ ಹೋಗಿ ನಿಲ್ಸ್ಕೊಂಡ್ಬಿಡಕು. ಹೊಡ್ಕೊಂಬ ಯಾವ್ದು ಕೆಳಗನ ಬಿದ್ದೋಳೆ ಏನೋ ಬಿಡ್ಲೆ, ಜನ ಇದ್ದಿತ್ತಾಗ ಬಂದು ನಿಲ್ಸ್ಕೋಬೇಕು.
Mendu news network, ಸತ್ಯದ ಕನ್ನಡಿ.